Audio Jungle.
ರಾಜ್ಯ ಸರ್ಕಾರದ ಆದೇಶದಂತೆ ರಾಜ್ಯದಲ್ಲಿ ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭ. ಕರ್ನಾಟಕ ರಾಜ್ಯ ಸರ್ಕಾರವು ರೈತರಿಂದ ಮೆಕ್ಕೆಜೋಳ ಖರೀದಿ ಪ್ರಮಾಣವನ್ನು ಪರಿಷ್ಕರಿಸಿದ್ದು, ಬೆಂಬಲ ಬೆಲೆಯಡಿ ಪ್ರತಿ ಕ್ವಿಂಟಲಿಗೆ 2400 ದರದಲ್ಲಿ ಪ್ರತಿ ರೈತನಿಂದ ಕನಿಷ್ಠ 12 ಕ್ವಿಂಟಲ್ ದಿಂದ ಗರಿಷ್ಠ 20 ಕ್ವಿಂಟಲ್ ಮೆಕ್ಕೆಜೋಳ ಖರೀದಿಸಲು ನಿರ್ಧರಿಸಿದೆ. ಈಗಾಗಲೇ ಸರ್ಕಾರ ಹೊರಡಿಸಿದ್ದ ಆದೇಶದಲ್ಲಿ ಪ್ರತಿ ರೈತರಿಂದ 5 ಕ್ವಿಂಟಲ್ ಖರೀದಿಗೆ ಅವಕಾಶ ನೀಡಲಾಗಿತ್ತು. ರಾಜ್ಯದಲ್ಲಿ ಪ್ರಸಕ್ತ ವರ್ಷದಲ್ಲಿ ಅಂದಾಜು 55 ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಬೆಳೆದಿದ್ದು, ಸರ್ಕಾರಕ್ಕೆ ಹೇಗೆ ಖರೀದಿಸಬೇಕು ಎಂಬುದು ದೊಡ್ಡ ಸವಾಲಾಗಿ ಪರಿಣಮಿಸಿತ್ತು. ರೈತರ ಹಿತ ದೃಷ್ಟಿಯಿಂದ ಸರ್ಕಾರ ರೈತರ ನೆರವಿಗೆ ಧಾವಿಸಿದ್ದು, 5 ಕ್ವಿಂಟಲ್ ಮಿತಿಯನ್ನು ಪರಿಷ್ಕರಿಸಿ ಕನಿಷ್ಠ 12 ಕ್ವಿಂಟಲ್ ದಿಂದ 20 ಕ್ವಿಂಟಲ್ ವರೆಗೂ ಮೆಕ್ಕೆಜೋಳವನ್ನು ಬೆಂಬಲ ಬೆಲೆ ಅಡಿ ಖರೀದಿಸಲು ನಿರ್ಧರಿಸಲಾಗಿದೆ ಎಂದು ರಾಜ್ಯ ಕಾನೂನು, ನ್ಯಾಯ, ಮಾನವ ಹಕ್ಕುಗಳ ಸಂಸದೀಯ ವ್ಯವಹಾರ, ಶಾಸನ ರಚನೆ, ಪ್ರವಾಸೋದ್ಯಮ ಇಲಾಖೆ, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಕೆ. ಪಾಟೀಲ್ ರವರು ತಿಳಿಸಿದರು. ಅವರು ಗದಗ ಜಿಲ್ಲೆಯ ಮುಳುಗುಂದ ಸಮೀಪದ ಕಣಿವೆ ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದರು. ಈಗಾಗಲೇ ಧಾರವಾಡ ಹಾಲು ಒಕ್ಕೂಟದ ಕೇಂದ್ರದಲ್ಲಿ ನೋಂದಣಿ ಕಾರ್ಯ ಪ್ರಾರಂಭವಾಗಿದೆ ಎಂದರು. ಲಕ್ಷ್ಮೇಶ್ವರ ಶಿರಹಟ್ಟಿ ಮುಂಡರಗಿ ಸಮಗ್ರ ರೈತ ಹೋರಾಟ ಒಕ್ಕೂಟಗಳ ಹೋರಾಟದ ಪ್ರತಿಫಲವಾಗಿ ರಾಜ್ಯದ 60ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ರೈತರ ಹೋರಾಟದಿಂದ ರಾಜ್ಯದ ಎಲ್ಲಾ ರೈತರಿಗೆ ಜಯ ದೊರೆತಿದೆ. ವರದಿ ಸೋಮಣ್ಣ ಯತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನಲ್, ಗದಗ.
ಎಲ್ಲರಿಗೂ ಶರಣಾರ್ಥಿ. ನಾವು ಗವಿಮಠದ ಪೂಜ್ಯರು ಮತ್ತು ನಮ್ಮ ಬಸವಣ್ಣವ್ರ ಜನರ ಆದಿಯಾಗಿ, ನಮ್ಮ ದೇವರ ಆದಿಯಾಗಿ, ಮತ್ತೆಲ್ಲ ನಮ್ಮ ರೈತರ ಮುಖಂಡ ಮಂಜಣ್ಣವರು, ರವಿಣ್ಣವರು, ಮತ್ತೆಲ್ಲ ನಮ್ಮ ಹಿರಿಯ ರೈತರು ನಾಗಣ್ಣವರು, ಇವರು ಈ ಹೋರಾಟಕ್ಕೆ ಬಹಳಷ್ಟು ದೊಡ್ಡ ಸಹಕಾರ ಇದೆ. ವಿಷಯ ಇಷ್ಟೇ, ನಾನು ಆರೋಗ್ಯವಂತನಾಗಿದ್ದೀನಿ ಮತ್ತು ಆರೋಗ್ಯದಲ್ಲಿ ನಮ್ಮ ವೈದ್ಯಕೀಯ ತಂಡ ಭಾಳಷ್ಟು ಚಲೋ ಕೆಲಸ ಮಾಡಿದೆ. ಈ ಹೋರಾಟದ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಭಾಳಷ್ಟು ಜನ ಸಂಚಲನ ಹಾಕಿದ್ರು. ಆದರೆ ಈ ನಮ್ಮ ಇಡೀ ಟೀಮು ಮತ್ತು ನಮ್ಮ ಹೋರಾಟಗಾರರು ಯಾರದು ಭಯಕ್ಕೆ, ಯಾರದು ಅಂಜಿಕೆಗೆ ಅಳಕಲಾರ್ದಂಗೆ ಈ ಹೋರಾಟವನ್ನು ಯಶಸ್ವಿಯನ್ನು ಮಾಡಿದ್ದೀವಿ ನಾವು.